ಒಂದು ಪೋಷಕ ಪಾತ್ರ ಧರ್ಮರಾಜನು ಕೂಡ ಅಷ್ಟು ಪರಿಣಾಮಕಾರಿಯಾಗಿ ಮಾಡುವುದಕ್ಕೆ ಹೇಗೆ ಸಾಧ್ಯ ಇತ್ತು ಅಂತ ಇಂದಿನ ಯುವ ಕಲಾವಿದರು ಚಿಂತನೆ ಮಾಡಬೇಕು.
ಹಾ,
ನಾನು ಒಬ್ಬ ಧರ್ಮರಾಜ ಹಾಗೆ ನೀವು ವಿಚಾರ ಮಾಡಿದರೆ ಅವರು ದೊಡ್ಡ ನರ್ತಕರಲ್ಲ, ದೊಡ್ಡ ಮಾತು ಸಾಮಗ್ರಿ ಲೆವೆಲ್ನ ಮಾತುಗಾರರು ಅಲ್ಲ, ಆದರೆ ಪ್ರತಿಭಾವಂತ ಒಬ್ಬ ನಟ ಆಗಿದ್ದಂಥ ಆ್ಯಕ್ಟರ್ ಜೋಶಿಯವರು ಅನೇಕ ಪಾತ್ರಗಳಿಗೆ ಅವರು ಮಾಸ್ಟರ್ ಪೀಸ್ ಆದರು.
ಅಲ್ಲ,
ಪ್ರೇಕ್ಷಕರ ಅಭಿರುಚಿಯನ್ನು ತಿದ್ದುವುದು ಹೇಳುವುದು ಕೂಡ ಒಂದು ಒಂದು ಅದೊಂದು ಪ್ರಯತ್ನವೇ. ಕಲಾವಿದನು ತಾನು ಮಾಡುವಂಥ ಪ್ರ ಪಾತ್ರದ ಮೂಲಕವೇ ಪಾತ್ರವನ್ನು ಎಷ್ಟು ಪ್ರೌಢವಾಗಿ ಮಾಡ್ತಾನೆ ಎನ್ನುವುದ್ರ ಮೂಲಕವೇ ನಮಗೆ ಆ ರುಚಿ ಶುದ್ಧಿಯನ್ನು ನಾವು ಪ್ರೇಕ್ಷಕರಿಗೆ ತೋರಿಸಬೇಕಾಗ್ತದೆ. ಅದರಲ್ಲಿ ನಾವು ವಿಫಲರಾಗಿದ್ದೇವೆ. ಕಾರಣ ಅಂತಂದರೆ ನಾವು ಈ ಕಮರ್ಷಿಯಲ್ ವ್ಯವಸ್ಥೆ ಅದಕ್ಕೆ ಮೂಲ ಕಾರಣ ಅಂತ ಹೇಳ್ಬೋದು ನಾವು.
ಹೌದು ಹೌದು.
ಆವಾಗ ಕಲಾವಿದರಲ್ಲಿ ನರ್ತನ ಒಂದು ಬಿಟ್ಟರೆ ಬೇರೆ ಯಾವುದೂ ಇರುವುದಿಲ್ಲ. ಬೇರೆ ವಿಭಾಗಗಳಲ್ಲಿ ಅವನಿಗೆ ಏನೂ ಗತಿ ಇಲ್ಲದೆ ಹೋದಂಥ ಸ್ಥಿತಿ ನಿರ್ಮಾಣವಾಗ್ತದೆ. ಆಗ ಎಲ್ಲರೂ ಸ್ಟಾರ್ ಸ್ಟಾರ್ ಕಲಾವಿದನಿಗೆ ಅದು ಅಂತಿಂಥ ಪಾತ್ರಗಳು ಅಂತದೇ ಇರ್ತದೆ. ಈಗ ಭೀಷ್ಮ ಬ್ರಹ್ಮಚಾರಿ ಅದು ಸರಸಿ ಜಾಂಬಕಿಯರೇ ಕೇಳಿ ಅಂತ ಹೇಳಿದ್ದಾನೆ ಅಲ್ಲಿ.
ಹಾ, ಮತ್ತೆ ಅಲ್ಲಿ ಅಲ್ಲಿ ಸರಸಿ ಅನ್ನೋದನ್ನು ಸರಸ ಅಂತ ಮಾಡ್ಕೊಂಡ್ಬಿಟ್ರೆ.
ಬ್ರಹ್ಮ ಸರಸಿ ಜಾಂಬಕಿಯರೇ ಕೇಳಿ, ಸರಸಿ ಜಾಂಬಕಿಯರೇ ಕೇಳಿ, ಸರಸಿ ಜಾಂಬಕಿಯರೇ ಕೇಳಿ ಅಂತ ಹೇಳಿದಾಗ ಅದು ಭೀಷ್ಮನ ಯೋಗ್ಯತೆಗೆ ಅನುಗುಣವಾಗಿ ಅದನ್ನು ಒಂದೇ ಬಾರಿ ಅಷ್ಟೇ ಮಾಡಿ ಮುಗಿಸಬೇಕು. ಶೃಂಗಾರ ಆದರೆ ಅದು ಬೇರೆ ರೀತಿಯಲ್ಲಿ ಬರಬೇಕಾಗ್ತದೆ. ಈಗ ಅಣ್ಣ ತಂಗಿಗೆ ಕರೆಯುವಾಗಲೂ ಕೂಡ ವರ್ಣನೆ ಮಾಡುವುದುಂಟು ಯಕ್ಷಗಾನದಲ್ಲಿ.
ಹಾ
ಯಾವುದು ಸುಭದ್ರ ಕಲ್ಯಾಣದಲ್ಲಿ ತಂಗಿ ಬಾ ಸೌಭದ್ರೆ ಮಂಗಳ ಸುಗಾತ್ರೆ
ಹಾ, ಮತ್ತೆ
ಭೃಂಗ ಚಿಕುರ ಹೀಗೆಲ್ಲ ವರ್ಣನೆ ಮಾಡ್ತಾನೆ. ಅಂದರೆ ಅದು ಶೃಂಗಾರ ಅಂತ ಅರ್ಥ ಅಲ್ಲ. ಹೆಣ್ಣನ್ನು ಕರೆಯುವಾಗೆಲ್ಲ ವರ್ಣನೆ ಮಾಡುವುದು ಕವಿಗಳ ಒಂದು ಪದ್ಧತಿ, ಕವಿ ಸಮಯ ಅಂತಲೇ ಏನು ಹೇಳ್ಬೋದು.
ಹೌದೌದು,
ಮತ್ತು ಕವಿಗೆ ಒಂದು ನಿರ್ದಿಷ್ಟ ಮಾತ್ರಾಗತಿಯ ಒಂದು ಚರಣ ಅವನಿಗೆ ಬೇಕಾಗಿರ್ತದೆ, ಒಂದು ಶಬ್ದ ಬೇಕಾಗಿರ್ತದೆ, ಅದಕ್ಕೆ ಬೇಕಾಗಿ ವರ್ಣನೆಯನ್ನು ವಿಸ್ತಾರವಾಗಿ ಮಾಡಿರ್ತಾನೆ. ಅದನ್ನು ಎಷ್ಟು ಯಾವಾಗ ಔಪಚಾರಿಕವಾಗಿ ಸ್ವೀಕರಿ, ಯಾವ ರಸ, ಸ್ಥಾಯಿ ಭಾವ ಯಾವುದು, ಅದಕ್ಕೆ ಎಷ್ಟು ಅಭಿನಯ ಮಾಡಬೇಕು, ಇದೆಲ್ಲ ನಾವು ಈ ಪಠ್ಯವನ್ನು ಸರಿಯಾಗಿ ಓದಿದ್ರೆ ಸಾಕಾಗ್ತದೆ. ಉತ್ತರ ಕನ್ನಡದ ಪದ್ಧತಿಯ ಕುರಿತು ಅಲ್ಲಿ ಯಾವ ಉಲ್ಲೇಖವನ್ನೇ ಮಾಡಲಿಲ್ಲ. ಇಡೀ ಪಟ್ ಸರ್ಕಾರ ತಂದಂಥ ಪಠ್ಯದಲ್ಲಿ ಉಲ್ಲೇಖವೇ ಇಲ್ಲ. ಶಿವರಾಮ್ ಕಾರಂತರಂಥವರ ಕೊಡುಗೆಯನ್ನೇ ಮೆನ್ಷನ್ ಮಾಡಲಿಲ್ಲ. ಯಕ್ಷಗಾನಕ್ಕೆ ಕಥಕ್ಕಳಿಗೆ ವಲ್ಲತೋಳ್ ನಾರಾಯಣ ವಲ್ಲತೋಳ್ ನಾರಾಯಣ ಮೆನನ್ ಹೇಗೋ ಯಕ್ಷಗಾನ ರಂಗಭೂಮಿಗೆ ಶಿವರಾಮ್ ಕಾರಂತರು. ಶಿವರಾಮ್ ಕಾರಂತ ಯಕ್ಷಗಾನದ ಇತಿಹಾಸದಲ್ಲಿ ನನ್ನ ಪ್ರಕಾರ ನೀವು ಎಷ್ಟೇ ಕಾಂಪ್ರಹೆನ್ಸಿವ್ ಆಗಿ ಸಂಕ್ಷಿಪ್ತವಾಗಿ ಯಕ್ಷಗಾನದ ಇತಿಹಾಸ ಬರೆದರೂ, ಸಣ್ಣ ಮಕ್ಕಳಿಗೆ ತಿಳಿಸುವಂಥ ಇತಿಹಾಸವನ್ನು ಸಂಕ್ಷಿಪ್ತವಾಗಿ ಸರಳವಾಗಿ ಬರೆದರೂ ಅಲ್ಲಿ ಶಿವರಾಮ್ ಕಾರಂತರ ಹೆಸರು ತಪ್ಪೋಗಲಿಕ್ಕೆ ಸಾಧ್ಯವೇ ಇಲ್ಲ.
ಸಾಧ್ಯವಿಲ್ಲ.
ಆದರೆ ಅಲ್ಲಿ ಅದನ್ನು ಬಿಟ್ಟಿದ್ದಾರೆ.
ಯಕ್ಷಗಾನದ ಹೊರಗಿನ ಮತ್ತು ಒಳಗಿನ ಅಥವಾ ಪರ್ಯಾಯವಾದಂಥ ಆವರಣದ ಇತಿಮಿತಿಯೊಳಗೆ ನಾವು ಇಲ್ಲಿವರೆಗೆ ಇಷ್ಟು ಮಾತಾಡಿದ್ದೇವೆ ಅಂತ ಭಾವಿಸ್ತೇನೆ.
ಹ್ಞೂ
ಯಕ್ಷಗಾನದ ಪ್ರಯೋಗ ಅಂತ ಬಂದಾಗ ಇವತ್ತು ನನಗಂತೂ ಎಲ್ಲೋ ಅಪರೂಪಕ್ಕೆಲ್ಲ ನೋಡ್ತೇನೆ ನಾನು, ಕೆಲವು ಸರಿ ಕ್ಯಾತಿಗೆ ಮುಂದೆಲ್ಲ ಬಿದ್ದೋಗ್ತದೇನೋ ಅಂತ ಭಯ ಆಗ ನಮಗೆ ಆಗ್ತದೆ, ಅವ್ರಿಗೆ ಎಷ್ಟರ ಮಟ್ಟಿಗೆ ಆಗುತ್ತಾ ಗೊತ್ತಿಲ್ಲ.
ಹ್ಞೂ
ಆ ಸರ್ಕಸ್ಸು ಈಗ ಯಕ್ಷಗಾನಕ್ಕೆ ಅದರದೇ ಆದಂಥ ಒಂದು ಸಾಂಪ್ರದಾಯಿಕವಾದಂಥ ಕುಣಿತ ಅಂತಿತ್ತು, ಬಾಗುವಿಕೆ ಅಂತಿತ್ತು, ಅದಕ್ಕೊಂದು ಲಿಮಿಟೇಷನ್ ಇತ್ತು, ಇತಿಮಿತಿ ಅಂತಿತ್ತು. ಈಗ ಅದೆಲ್ಲವೂ ಮೀರಿ ಒಂಥರ ಸರ್ಕಸ್ಸಿನ ಹಂತಕ್ಕೆ ಬಂದು ತಲುಪಿದೆ ಅಂತ ಅನಿಸ್ತದೆ ಕೆಲವು ಸರಿ. ಈ ಪ್ರಯೋಗ, ಪ್ರಯೋಗಶೀಲತೆ ಈ ಥರದ ಮಾತುಗಳಿಗೇನಾದರೂ ಅರ್ಥ ಇದೆಯಾ ಈ ಕಾಲದಲ್ಲಿ ಅಥವಾ ಇಲ್ವಾ ಏನು?
ಅಲ್ಲ, ಕಲಾ ವಿಮರ್ಶೆಯ ಪರಿವ್ಯಾಪ್ತಿಯಲ್ಲಿ ಪ್ರಯೋಗ, ಪ್ರದರ್ಶನ, ನಾವೀನ್ಯ, ಪರಿಷ್ಕಾರ ಇದಕ್ಕೆಲ್ಲ ನಿರ್ದಿಷ್ಟವಾದ ಅರ್ಥವೇ ಉಂಟು. ಇವತ್ತು ಮೇನ್ ಸ್ಟ್ರೀಮ್ ಮುಖ್ಯವಾಹಿನಿಯ ಯಕ್ಷಗಾನದಲ್ಲಿ ಕಾಣುವಂಥ ನರ್ತನ, ಅಭಿನಯ ಇವುಗಳನ್ನು ನಾವು ಆ ಅರ್ಥದಲ್ಲಿ ಪ್ರಯೋಗ ಅಂತ ಕರೆಯುವಂತೆ ಇಲ್ಲ. ಅವು ಜನಪ್ರಿಯ ಮಾದರಿಗಳು, ಗಿಮಿಕ್ಸ್ಗಳು ಅಷ್ಟೇ. ಇವತ್ತು ರಂಗಸ್ಥಳದಲ್ಲಿ ನೀವು ನೋಡಿದರೆ ಬರೀ ನರ್ತನವೇ ಪ್ರಾಧಾನ್ಯತೆ ಪಡೀತಾ ಇದೆ. ಯಕ್ಷಗಾನದಂಥ ರಂಗಭೂಮಿನ ನರ್ತನ ಒಂದು ಸಣ್ಣ ಭಾಗ ಮಾತ್ರ.
ಮತ್ತು ಯಾವ ಪಾತ್ರಕ್ಕೆ ಯಾವ ನರ್ತನ ಅಂತ ಒಂದು ಇತ್ತಲ್ಲ ಅಲ್ವಾ?
ಅದು ಔಚಿತ್ಯ ಔಚಿತ್ಯ. ಹಿಂದೆ ನರ್ತನವೇ ಇಲ್ಲದೆ ಮಹಾನ್ ಕಲಾವಿದರಾಗಿ ಹೋಗಿದ್ದಾರೆ.
ಹಾ,
ಅಭಿನಯವಿಲ್ಲದೆ ಬರೇ ಮಾತಿನಿಂದ ಮಹಾನ್ ಕಲಾವಿದರಾದ ಆಗಿದ್ದಾರೆ.
ಹೌದು. ಈಗ ಸಾಮಗರ ಕುಟುಂಬದಲ್ಲಿ ನರ್ತನ ಇಲ್ಲಿ ಇರಲಿಲ್ಲ ಅವ್ರಿಗೆ ಯಾರಿಗೂ.
ಹೌದು, ಇಲ್ಲ. ಈಗ ನೋಡಿ, ಹಿಂದೆ ನಾವು ಆ್ಯಕ್ಟರ್ ಜೋಶಿ ಅವರ ಬಗ್ಗೆ ದಂತಕಥೆಗಳನ್ನೇ ಕೇಳ್ತೇವೆ.
ಹಾ
ಆ್ಯಕ್ಟರ್ ಜೋಶಿ ಅಂತವರು ಒಂದು ಗದಾಯುದ್ಧದಲ್ಲಿ ಧರ್ಮರಾಜನ ಪಾತ್ರವನ್ನು ಮಾಡಿದರೆ, ಕೆಲವೊಮ್ಮೆ ಶಿವರಾಮ ಹೆಗಡೆಯವರ ಕೌರವನಿಗಿಂತಲೂ ಇವತ್ತು ಜೋಶಿಯವರ ಧರ್ಮರಾಜನೇ ಹೆಚ್ಚು ಪರಿಣಾಮಕಾರಿ ಅಂತ ಜನ ಹೇಳ್ಕೊಳ್ತಾ ಹೋಗುವಂತೆ. ಅದು ಯಾಕೆ ಇದನ್ನು ಕೇವಲ ಹಳವಂಡ ಅಂದರೆ ನಾವೇ ನಾವು ಇಂಥವರೆಲ್ಲ ಇಂಥ ಮಾತಾಡಿದ್ಕೊಳ್ಳಿ, ಇದೆಲ್ಲ ಬರೀ ಹಳೆದರನ್ನೇ ಹೇಳ್ತಾರೆ ಅಂತ ಹೇಳ್ತಾರೆ. ಆಗಲ್ಲ, ಒಂದು ಸೈಡ್ ರೋಲನ್ನು ಕೂಡ, ಒಂದು ಪೋಷಕ ಪಾತ್ರ ಧರ್ಮರಾಜನು ಕೂಡ ಅಷ್ಟು ಪರಿಣಾಮಕಾರಿಯಾಗಿ ಮಾಡುವುದಕ್ಕೆ ಹೇಗೆ ಸಾಧ್ಯ ಇತ್ತು ಅಂತ ಇಂದಿನ ಯುವ ಕಲಾವಿದರು ಚಿಂತನೆ ಮಾಡಬೇಕು.
ಹಾ
ನಾನು ಒಬ್ಬ ಧರ್ಮರಾಜ ಹಾಗೆ ನೀವು ವಿಚಾರ ಮಾಡಿದರೆ ಅವರು ದೊಡ್ಡ ನರ್ತಕರಲ್ಲ, ದೊಡ್ಡ ಮಾ ಸಾಮಗ್ರಿ ಲೆವೆಲ್ನ ಮಾತುಗಾರರು ಅಲ್ಲ, ಆದರೆ ಪ್ರತಿಭಾವಂತ ಒಬ್ಬ ನಟ ಆಗಿದ್ದಂಥ ಆ್ಯಕ್ಟರ್ ಜೋಶಿಯವರು ಅನೇಕ ಪಾತ್ರಗಳಿಗೆ ಅವರು ಮಾಸ್ಟರ್ ಪೀಸ್ ಆದರು.
ಅಲ್ಲ
ಹೇಗೆ ಅಂದರೆ ಯಕ್ಷಗಾನದಲ್ಲಿ ನಾವು ಅಂಗಗಳೆಲ್ಲ ಯಾವುದೂ ಅನಿವಾರ್ಯವಲ್ಲ, ಇದು ಎಲ್ಲವನ್ನೂ ಒಂದು ಔಚಿತ್ಯಪೂರ್ಣವಾಗಿ ಸಾಂಗತ್ಯಪೂರ್ಣವಾಗಿ ಬಳಸಿಕೊಳ್ಳುವುದರಿಂದ ಮಾತ್ರ ನಾವು ಒಂದು ಪಾತ್ರವನ್ನು ಕಟ್ಟಿ ನಿಲ್ಲಿಸಬಹುದು ಹೇಳುವ ವಾಸ್ತವವನ್ನು ನಮ್ಮ ಯುವಕರು ತಿಳಿದುಕೊಳ್ಳದೆ ಹೋದ್ರಿಂದ ಅವರು ಇವತ್ತು ಕ್ಯಾದಿಗೆ ಮುಂದೆ ನೆಲಕ್ಕೆ ತಾಗಿಸುವುದರ ಮೂಲಕವೇ ಅವರು ಜನರನ್ನು ತಲುಪ್ತಾ ಇದ್ದಾರೆ. ಅದರಿಂದಾಗಿ ಅದನ್ನು ಎಲ್ಲರೂ ಅನುಕರಣೆ ಮಾಡ್ತಾ ಇದ್ದಾರೆ. ಯೂಟ್ಯೂಬ್ ಇವತ್ತಿರುವುದರಿಂದ ಯುವ ಕಲಾವಿದರು ಕೂಡ ಅದನ್ನೇ ಅನುಕರಣೆ ಮಾಡ್ತಾರೆ. ಅನುಕರಣೆ ಮಾಡಿ
ಅಲ್ಲ, ಒಂದು ಸಭಾ ಕಂಪ ಮತ್ತು ಸಭಾ ಕಂಪನ ಮತ್ತು ಸಭಾ ಸಭೆಗೆ ಇರಬಹುದಾದಂಥ ಒಂದು ಆವರಣದ ಪ್ರಜ್ಞೆ ಕೂಡ ಇಲ್ಲ ಅಂತ. ಅಂದರೆ ಮುಖವನ್ನು ಎಲ್ಲಿ ತೋರಿಸ್ಬೇಕು, ಹಿಂಭಾಗವನ್ನು ಎಲ್ಲಿ ತೋರಿಸ್ಬೇಕು, ಯಕ್ಷಗಾನ ರಂಗಭೂಮಿಯಲ್ಲಿ ಹೇಗೆ ನಿಲ್ಲಬೇಕು, ಅದರ ಪ್ರಜ್ಞೆ ಇಲ್ಲದೇನೆ ಕುಣಿತಾರೆ ಅಂತ.
ಹೌದು, ಅದಕ್ಕೆ ಮುಖ್ಯ ಕಾರಣ ಒಂದು ಕಲಾವಿದರು, ಇನ್ನೊಂದು ಅಂತಂದರೆ ಪ್ರೇಕ್ಷಕರಿಗೂ ಕೂಡ ಇವತ್ತು ಬರೀ ನರ್ತನವನ್ನೇ ನೋಡ್ತಾ ಇದ್ದಾರೆ. ಪ್ರೇಕ್ಷಕರ ಅಭಿರುಚಿಯನ್ನು ತಿದ್ದುವುದು ಹೇಳೋದು ಕೂಡ ಒಂದು ಒಂದು ಅದೊಂದು ಪ್ರಯತ್ನವೇ.
ಹೌದು
ಕಲಾವಿದನು ತಾನು ಮಾಡುವಂಥ ಪಾತ್ರದ ಮೂಲಕವೇ, ಪಾತ್ರವನ್ನು ಎಷ್ಟು ಪ್ರೌಢವಾಗಿ ಮಾಡ್ತಾನೆ ಎನ್ನುವುದ್ರ ಮೂಲಕವೇ ನಮಗೆ ಆ ರುಚಿ ಶುದ್ಧಿಯನ್ನು ನಾವು ಪ್ರೇಕ್ಷಕರಿಗೆ ತೋರಿಸಬೇಕಾಗ್ತದೆ. ಅದರಲ್ಲಿ ನಾವು ವಿಫಲರಾಗಿದ್ದೇವೆ. ಕಾರಣ ಅಂತಂದರೆ ನಾವು ಈ ಕಮರ್ಷಿಯಲ್ ವ್ಯವಸ್ಥೆ ಅದಕ್ಕೆ ಮೂಲ ಕಾರಣ ಅಂತ ಹೇಳ್ಬೋದು ನಾವು.
ಹೌದು ಹೌದು.
ಆವಾಗ ಕಲಾವಿದರಲ್ಲಿ ನರ್ತನ ಒಂದು ಬಿಟ್ಟರೆ ಬೇರೆ ಯಾವುದೂ ಇರುವುದಿಲ್ಲ. ಬೇರೆ ವಿಭಾಗಗಳಲ್ಲಿ ಅವನಿಗೆ ಏನೂ ಗತಿ ಇಲ್ಲದೆ ಹೋದಂಥ ಸ್ಥಿತಿ ನಿರ್ಮಾಣವಾಗ್ತದೆ. ಆಗ ಎಲ್ಲರೂ ಸ್ಟಾರ್ ಸ್ಟಾರ್ ಕಲಾವಿದನಿಗೆ ಅದು ಇಂತಿಂಥ ಪಾತ್ರಗಳು ಅಂತದೇ ಇರ್ತದೆ. ಅವ ಅಲ್ಲದೆ ಮತ್ತೊಬ್ಬ ಸ್ಟಾರ್ ಆಗಿ ಬರಬೇಕು ಅಂತಾದರೆ ಅವನು ಅದನ್ನೇ ಮಾಡಿಕೊಂಡು ಬರಬೇಕಾಗ್ತದೆ, ಬೇರೆ ರೀತಿಯಿಂದ ಮಾಡಿಕೊಂಡು ಬರುವುದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅವರು ಮಾಡುವಂಥ ಪಾತ್ರಗಳಲ್ಲಿ ಈಗ ಇಪ್ಪತ್ತು ನಿಮಿಷ ಮಾತಾಡ್ತಾನೆ, ಇಪ್ಪತ್ತು ನಿಮಿಷ ಮಾತಾ ಇಪ್ಪತ್ತು ನಿಮಿಷ ಕುಣಿತಾನೆ, ಎರಡು ನಿಮಿಷವೂ ಮಾತಾಡೋದಿಲ್ಲ.
ಅಂದರೆ ಪ್ರಸಂಗಕ್ಕೆ ಸರಿಯಾದ ಅರ್ಥವೂ ಬರುವುದಿಲ್ಲ.
ಒಂದು ಇಲ್ಲ. ಈಗ ಪದ್ಯ ಪದ್ಯವನ್ನು ತೆಗೆದುಕೊಂಡ್ರೆ, ಈಗ ನೀವು ನಾನು ನೋಡಿದ್ದೇನೆ ಯುವ ಕಲಾವಿದರು ಜಾಂಬವತಿ ಪರಿಣಯದಲ್ಲಿ ಕೃಷ್ಣನನ್ನು ಮಾಡ್ತಾರೆ. ಕೃಷ್ಣನ ಪಾತ್ರದಲ್ಲಿ ಅಲ್ಲಿ ಒಂದು ಭಾಮಿನಿ ಬರ್ತದೆ ತುದಿಯಲ್ಲಿ. ಅವ ಗುಹೆ ಪ್ರವೇಶ ಮಾಡುವಾಗ ಜಾಂಬವತಿಯನ್ನು ನೋಡಿ ಒಂದು ಭಾಮಿನಿ ಬರ್ತದೆ. ಶರದ ಋತು ಪೂರ್ಣಿಮೆ ಭಾಳ ಫೇಮಸ್ ಆದಂಥ ಭಾಮಿನಿ. ಅದನ್ನು ಭಾಗವತರು ಕೂಡ ಅದನ್ನು ತುಂಬ ರಾಗಬದ್ಧವಾಗಿ ಹಾಡುವುದಕ್ಕೆ ಕಾಯ್ತಾ ಇರ್ತಾರೆ. ಅದನ್ನು ತುಂಬ ಎಳೆದು ಭಾಗವತರು ಶೃಂಗಾರ ರಸದಲ್ಲಿ ಹಾಡ್ತಾರೆ. ಆ ವಾಸ್ತವವಾಗಿ ಅಲ್ಲಿ ಗಿರಿಜೆ ರಮೆ ವಾಣಿಯರ ಚೆಲ್ಲುವಿಕೆಗೆ ಮಿಗಿಲೆನಸಿ ಬೆರಗಾಗಿ ಅಂತ ಹೇಳಿದ್ದಾನೆ ಕವಿ.
ಹೌದು, ಅದು ಅಚ್ಚರಿ, ಅದು
ಬೆರಗಾಗಿ ಕೃಷ್ಣ ಬೆರಗಾಗಿ ನೋಡ್ತಾನೆ, ಅವ ಮರುಗಿ ಇದು ಮರುಳಾಗಿ ಅಲ್ಲ.
ಮರುಳಾಗಿ ಅಲ್ಲ,
ಆದರೆ ಈಗ ಕೃಷ್ಣನ ಪಾತ್ರಧಾರಿಗಳ ಅಭಿನಯ ಹೇಗಿರ್ತದೆ ಅಂದರೆ ಮರುಳಾಗಿ, ಈ ಕೀಚಕ ಸೈರೇಂದ್ರಿಯನ್ನು ನೋಡ ಆ ರೀತಿಯಲ್ಲಿ ಅಭಿನಯವನ್ನು ಮಾಡ್ತಾರೆ.
ಸೈರಿಂದ ನೋಡಿದ
ಕವಿ ಎಷ್ಟು ಅದ್ಭುತವಾಗಿ ಅವರು ಕವಿ ಬರೆದಿದ್ದಾನೆ ಅಂತಂದರೆ, ಗಿರಿಜೆ ಆ ಚೆಲುವಿ ಆ ಚೆಲುವಿಕೆಯನ್ನು ನಾವು ಹೋಲಿಸಿದ್ದಾನೆ ಯಾರಿಗೆ? ಗಿರಿಜೆ ರಮೆ ವಾಣಿಯರ.
ನೋಡಿ,
ಗಿರಿಜೆ ಅಂತಂದರೆ ಈಶ್ವರನ ಹೆಂಡತಿ, ರಮೆ ಅಂತಂದರೆ ಲಕ್ಷ್ಮಿ.
ಏ ಹೆಂಡತಿ
ತ್ರಿಮೂರ್ತಿಗಳ ಪತ್ನಿಯರ ಸೌಂದರ್ಯ ಮೀರಿಸುವಂಥ ಒಬ್ಬ ಚೆಲುವಿಕೆ ಇಲ್ಲಿ ಹೇಗೆ ಬಂತು ಹೇಳುವ ಕೌತುಕ ಅವನಿಗೆ. ಅಲ್ಲಿ ರಂಬೆ ಊರ್ವಶಿ ತಿಲೋತ್ತಮೆ ಅಂತ ಕವಿ ಹೇಳಲಿಲ್ಲ.
ಹೇಳಲಿಲ್ಲ ಹೇಳಲಿಲ್ಲ, ಕ್ಲೀಶೆ ಅಲ್ಲ ಅದು.
ಇದು ಕ್ಲೀಶೆ ಅಲ್ಲ, ಇದು ಪ್ರಸಂಗ ಪಠ್ಯದ ಪರಿಣತ ಓದು. ನಮ್ಮ ಹೊಸತೋಟ ಭಾಗವತರು ಒಂದು ಅದ್ಭುತ ಪರಿಕಲ್ಪನೆ ನಮಗೆ ಕೊಟ್ಟಿದ್ದಾರೆ. ನಮ್ಮ ಯಕ್ಷರಂಗದ ದಶಮಾನೋತ್ಸವದ ಸಂದರ್ಭದಲ್ಲಿ ನಾವು ತಾಳಮದ್ದಲೆ ತರಬೇತಿ ಶಿಬಿರಗಳನ್ನು ಮಾಡಿದ್ದೆವು. ಆವಾಗ ಹೊಸತೋಟದವರ ಹತ್ರ ಕೇಳಿದಾಗ ಅವರು ತಂದೊಂದು ಪರಿಕಲ್ಪನೆ ಉಂಟು, ಪ್ರಸಂಗ ಪಠ್ಯದ ಪರಿಣಮಿತ ಓದು ಅಂತ. ಅಂದರೆ ಒಬ್ಬ ಕಲಾವಿದನಾಗುವುದಕ್ಕೆ, ಪರಿಪೂರ್ಣ ಕಲಾವಿದನಾಗುವುದಕ್ಕೆ ಪ್ರಸಂಗದ ಪದ್ಯದ ಸರಿಯಾದ ಸೂಕ್ಷ್ಮವಾದ ಓದು ಒಂದೇ ಸಾಕು ಹೇಳುವುದು ಅದರ ಒಂದು ಕಲ್ಪನೆ. ಹೆಚ್ಚಿಗೆ ಓದಬಾರ್ದು ಅಂತಲ್ಲ, ಸರಿಯಾಗಿ ಪ್ರಸಂಗದ ಪದ್ಯ ಪದ್ಯವನ್ನು ಗಣಪತಿ ಸ್ತುತಿಯಿಂದ ಮಂಗಳದವರೆಗೆ ಪ್ರತಿಯೊಬ್ಬ ವೇಷಧಾರಿಯು ಓದಬೇಕು ಅಂತ.
ಓದುವುದು ಸೂಕ್ಷ್ಮವಾಗಿ ಓದಬೇಕು. ಸೂಕ್ಷ್ಮವಾಗಿ ಓದಿದ್ರೆ ಮತ್ತು ಅದರ ಸನ್ನಿವೇಶಗಳನ್ನು ನೋಡಿಕೊಂಡ್ರೆ, ಈಗ ನಾನು ಹೇಳಿದಂತೆ ಶರದ ಮತ್ತು ಪೂರ್ಣಿಮೆ ಉದಯ ಚಂದಿರಕಾಂತಿ ಇದರಲ್ಲಿ ಅವ ಹೋಲಿಸಿದ್ದು ಯಾವುದಕ್ಕೆ, ಮತ್ತೆ ಬೆರಗಾಗಿ ಮರುಳಾಗಿ ಅಲ್ಲ, ಕಥೆಯಲ್ಲೂ ಹಾಗಿದೆ. ಮತ್ತು ಕೃಷ್ಣನಂಥ ಪಾತ್ರ ಒಂದು ಹೆಣ್ಣನ್ನು ನೋಡಿ ಮರುಳಾಗುವುದು ಹೇಳುವುದು ಅವನಿಗೆ ರಾಮಾಯಣ ಮಹಾಭಾರತದ ಕಲ್ಪನೆ ಇಲ್ಲ ಹೇಳುವುದನ್ನು ತೋರಿಸ್ತದೆ, ಅವಮಾನ ಅದು.
ಅಲ್ಲ, ಅದು ಕೃಷ್ಣ ಅಲ್ಲ, ಮತ್ತೆ ಕೃಷ್ಣನಿಗೆ ಮಾಡುವ ಅವಮಾನ.
ಆ ಅಂಥ ಒಂದು ಸಂದರ್ಭಗಳನ್ನು ಈ ಪ್ರ ಓದು ಓದುವುದರ ಮೂಲಕ ಅವರನ್ನು ಹೇಳ್ತಾ ಇದ್ರು ಹೊಸತೋಟದವರು ನಮ್ಮ ಇದರಲ್ಲಿ ಬಂದು.
ಅಂದರೆ ಇವತ್ತಿಗೆ ಒಂದು ಅರ್ಥದಲ್ಲಿ ಪ್ರಸಂಗದ ಒಂದು ಓದು, ನಾವು ಇವತ್ತು ಕಾವ್ಯದ ಓದು, ಆ ಪ್ರಸಂಗದ ಓದು ಇವತ್ತು ಬಹಳ ಜರೂರತ್ತಾಗಿದೆಯಾ ಅಂತ.
ಹೌದು, ಪ್ರಸಂಗದ ಓದು. ಹೌದು, ಆ ಪ್ರಸಂಗದ ಓದು ಇಲ್ಲದೇ ಇರುವುದರಿಂದಲೇ ನಾವು ಯುವ ಕಲಾವಿದರು ಅವರು ವೇಷ ಮಾಡುವುದನ್ನು ನೋಡಿದಾಗ ನಮಗನ್ನಿಸ್ತದೆ ಇವ ಇಡೀ ಪ್ರಸಂಗನ ಓದಲಿಲ್ಲ ಅಂತ. ಈಗ ಗದಾಯುದ್ಧ ಪ್ರಸಂಗ ತಗೊಂಡ್ರೆ ನಿನ್ನಯ್ಯ ಬಲು ಹೇನು ಅಂತ ಹೇಳ್ತಾನೆ.
ಹೌದು,
ಅದು ಎಷ್ಟು ಕುಣಿತಾನೆ ಕುಣಿತಾನೆ ಅಂತಂದರೆ ಆ ಯುದ್ಧದಲ್ಲಿ ಇವನು ಓಡಿ ಬಂದಿದ್ದಾನೆ ಹೆದರಿ ಕೌರವ, ಆ ಪ್ರಸಂಗದಲ್ಲುಂಟು ಹಿಂದೆ.
ಅಂದರೆ ಪೂರ್ವಾರ್ಥ ಗೊತ್ತಿಲ್ಲ ಅವರಿಗೆ.
ಇವು ಪ್ರ ಅವ ಪೂರ್ತಿ ಓದಲಿಲ್ಲ, ಹಾಗಾಗಿ ಅವನು ಅಷ್ಟು ವಿಸ್ತಾರವಾಗಿ ಅಭಿನಯ ಮಾಡ್ತಾನೆ. ಇದು ಬಹಳಷ್ಟು ಪ್ರಸಂಗಗಳಲ್ಲಿ ಕಾಣ್ತದೆ. ಈಗ ನೋಡಿ, ಮಾನಿನಿ ಮಣಿಯ ಬಾರೆ, ಈ ಮಾನಿನಿ ಮಣಿಯ ಬಾರೆ ಪದ್ಯ ಅದು ಶೃಂಗಾರ ರಸ ಅಲ್ಲ, ಅದು ಅದು ವಿಷಾದವೇ. ಯಾಕೆಂದರೆ ಅಲ್ಲಿ ಹೇಳಿದ್ದಾರೆ, ಮಾರುತಿಯ ನುಡಿ ಕೇಳಿ ಪಾರ್ಥನು ನಾರಿ ಅಭಿಮನ್ಯುವನು ಕಂಡತಿ ಭೂರಿ ಸಂತೋಷದಲ್ಲಿ ಮುದ್ದಿಸಿ ಪೇಳದನು ಅಂತ ಹಿಂದಿನ ಭಾಮಿನಿ ಅರ್ಧವಾಗ ಉಂಟು. ನಾರಿ ಅಭಿಮನ್ಯುನು ಕಂಡತಿ ಅಂತಂದರೆ ಹಾಗೆ ಅವನು ಮಾನಿನಿ ಮಣಿಯ ಹೇಳುವಾಗ ಅಭಿಮನ್ಯು ಅಲ್ಲಿಯೇ ಇದ್ದಾನೆ. ಅಭಿಮನ್ಯು ಮಗ ಎದುರಿಗಿರುವುದೇ ಯಾವ ಅಪ್ಪ ಶೃಂಗಾರ ಮಾಡ್ತಾನೆ ತಾಯಿಯೊಟ್ಟಿಗೆ?
ಅದೇ ಅದೇ ಈ ಔಚಿತ್ಯ ಪ್ರಜ್ಞೆ
ಭೂರಿ ಸಂತೋಷ, ಭೂರಿ ಸಂತೋಷ ಅಂತ ಹೇಳಿದ್ರೆ ಶೃಂಗಾರ ಅಲ್ಲ. ಭೂ ಸಂತೋಷದಲ್ಲಿ ಹೆಂಡತಿಯನ್ನು ಗಂಡ ಮಾತೇ ಆಡಿಸುವುದಿಲ್ವ ಬೇರೆ ಸಂದರ್ಭಗಳಲ್ಲಿ? ಭೂರಿ ಸಂತೋಷದಲ್ಲಿ ಮುದ್ದಿಸಿ ಪೇಳದನು. ಮಾನಿನಿ ಮಣಿಯ ಬಾರೆ ಮಂಜುಳ ನಾಗವೇಣಿ ಸಮ್ಮೋಹನೆ ನೀರೆ ಮುದ್ದು ಮೊಗವ ತೋರೆ ಅಂತ ಅಲ್ಲಿ ಹೆಣ್ಣಿನ ವರ್ಣನೆಯನ್ನು ಮಾಡಿದೆ. ಹೆಣ್ಣಿನ ವರ್ಣನೆ ಮಾಡುವಲ್ಲಿ ಎಲ್ಲ ಶೃಂಗಾರ ಇರುವುದಿಲ್ಲ, ಅದು ನಮ್ಮ ಕವಿಸನೆ
ಅಲ್ಲ. ಆಮೇಲೆ ಮುದ್ದು ಮಾಡುವುದು ಶೃಂಗಾರದ ಭಾಗ ಅಲ್ಲ.
ಅಲ್ಲ ಅಲ್ಲ. ಅಲ್ಲಿ ಶೃಂಗಾರದ ಉದ್ದೇಶ, ಇಡೀ ಕಥೆಯನ್ನು ನೋಡಿದರೆ ಶೃಂಗಾರದ ಉದ್ದೇಶವೇ ಇಲ್ಲ ಅಲ್ಲಿ. ಮುಂದೆ ಹೇಳುವುದೇ ನಾವು, ದ್ವಾರಕೆಗೆ ನೀ ಪೋಗಿ ಬೇಗದೆ ಮಾರಜನಕನ ಕಂಡು ನಮ್ಮಳು ವೈರವರ್ಮವು ಬೇಡ ಸರ್ವತ ಸಾರಿ ದೂರಿದೆನೆಂದು ಪೇಳಯಿ. ಈ ಮಾತು ಶೃಂಗಾರದಲ್ಲಿ ಬರುವಂಥದ್ದಲ್ಲ. ಮುಂದಿನಂತೂ ಕರುಣರಸದ್ದೇ. ಯಾಕೆಂದರೆ ಹಿತವ ಮಾಡಿದರೊಳಿತು ನಮ್ಮಯ್ಯ ಗೃಹಗತಿಯೊಳು ಈ ಪರಿಯು ಬಂತು, ಕೈ ಮುಗುದಿನಂತೂ ಸುತನ ಸಲಹಿಕೋ. ಅಂದರೆ ಇಶ್ ಇಷ್ಟೆಲ್ಲ ಆಗುವುದಕ್ಕೆ ನಮ್ಮ ಗ್ರಹಚಾರವೇ ಕಾರಣ. ಕೃಷ್ಣನೊಟ್ಟಿಗೆ ನಾವು ವೈರ ಕಟ್ಟಿಕೊಳ್ಳುವಂಥ ಸಂದರ್ಭ ಬಂತು. ಏನಾದರೂ ಮಾಡಿ ಆ ಕೃಷ್ಣನ ಕೈಕಾಲಾದರೂ ಹಿಡಿದು ನೀನು ಈ ಮಗನನ್ನೊಂದು ರಕ್ಷಣೆ ಮಾಡ್ಕೋ. ಅಷ್ಟಾಗಿ ಅವನು ಯುದ್ಧಕ್ಕೆ ಬಂದ ಅಂದರೆ ಖತಿ ಬಿಡಿದು ಕಾಳಗಕ್ಕೆ ಬಂದರೆ, ಯುದ್ಧಕ್ಕೆ ಬಂದಾಳಾದರೆ ನಾವು ಬಿಡುವುದಿಲ್ಲ.
ಹಾ,
ಕೊನೆಗೆ ಅವನಿಗೆ ನಾವೇನು ಮಾಡಬೇಕು, ಆವಾಗ ನೀ ಸಹಗಮನವನ್ನು ಮಾಡು ಅಂತ ಹೇಳ್ತಾನೆ. ಇದು ಯಾವುದು ಶೃಂಗಾರಕ್ಕೆ ಸಂಬಂಧಪಟ್ಟದ್ದಲ್ಲ. ಹಾಗಾದರೆ ಶೃಂಗಾರಕ್ಕೂ ಈ ವಿಷಾದಕ್ಕೂ ವ್ಯತ್ಯಾಸವೇನು? ಈ ಮಾನಿನಿ ಮಣಿಯ ಬಾರೆ ಈ ಶೃಂಗಾರದ ಹೆಣ್ಣಿನ ವರ್ಣನೆಯನ್ನು ನಾವು ಹೇಗೆ ಮಾಡಬೇಕು? ಶೃಂಗಾರ ಆದರೆ ಶೃಂಗಾರ ರಸವೇ ಅವನ ಉದ್ದೇಶ ಆಗಿದ್ದರೆ ಕವಿದು. ಈಗ ಮಧುರಾ ಮಹೇಂದ್ರದಲ್ಲಿ ಉಗ್ರಸೇನ ಪದ್ಯ ಅಂದರೆ ಬಾರೇ ಬಾ ಮದನ ರಾಣಿ ಪನ್ನಗ ವೇಣಿ, ಆ ಮದನ ರಾಣಿ ಪನ್ನಗ ವೇಣಿ ವಾರಿಜಾಂಬಕಿ ಕಲ್ಯಾಣಿ ಮಾರನ ಹತಿಗೆನ ಸೈರಿಸ ಮಾರನ ಹತಿಯನ ಸೈರಿಸದಾದಿನ ಅಂತಲೇ ಅವನ ಪದ್ಯ ಉಂಟು.
ಹಾ ನೋಡಿ, ಮದನ ರಾಣಿ, ಮಾರನ
ಅಂಥ ಪದ್ಯ ಬರೀತಿದ್ದ ಅವನು. ಸೌಂದರ್ಯ ಹೆಣ್ಣಿನ ಹಾಗಾದರೆ ಹೇಗೆ ಅಭಿನಯಿಸಬೇಕು ಅಂತ ಒಂದು ಪ್ರಜ್ಞೆ ಬರ್ತದೆ. ಆವಾಗ ನಾವು ಯಕ್ಷಗಾನದ ಪದ್ಯಗಳನ್ನು, ಶಬ್ದಗಳನ್ನು ಒಂದನ್ನು ಕೆಲವೊಂದು ಔಪಚಾರಿಕವಾಗಿ ಸ್ವೀಕರಿಸಬೇಕು, ಅದು ಬರೀ ಫಾರ್ಮಲ್. ಇನ್ನು ಕೆಲವು ಇನ್ಫಾರ್ಮಲ್.
ಹೌದು.
ಅದು ಶೃಂಗಾರ ಆದರೆ ಹೆಣ್ಣಿನ ವರ್ಣನೆಯನ್ನು ನೀವು ಇನ್ಫಾರ್ಮಲ್ ಆಗಿ ವಿಸ್ತಾರ ಮಾಡಿ ನಗ್ಯಾಡಿ ಮುಖದಲ್ಲಿ ಆ ಭಾವವನ್ನು ತೋರಿಸಿ ನೀವು ಅಭಿನಯಿಸ್ಬೋದು. ಅದು ಅಲ್ಲ ಅಂತಾದರೆ, ಹೆಣ್ಣಿನ ವರ್ಣನೆ ಉಂಟು ಅಂತಾದರೆ ಅಲ್ಲಿ ಅವನು ಅದನ್ನು ತುಂಬ ಗಂಭೀರವಾಗಿ ಕೇವಲ ಫಾರ್ಮಲ್ ಆಗಿ ಔಪಚಾರಿಕವಾಗಿ ಒಂದೇ ಬಾರಿ ಅಭಿನಯಿಸಿ ಮುಗಿಸಬೇಕು ಅಲ್ವಾ. ಈಗ ಭೀಷ್ಮ ಬ್ರಹ್ಮಚಾರಿ ಅದು ಸರಸಿ ಜಾಂಬಕಿಯರೇ ಕೇಳಿ ಅಂತ ಹೇಳಿದ್ದಾನೆ ಅಲ್ಲಿ.
ಹಾ ಮತ್ತೆ ಅಲ್ಲಿ ಅಲ್ಲಿ ಸರಸಿ ಅನ್ನೋದನ್ನು ಸರಸ ಅಂತ ಮಾಡ್ಕೊಂಡ್ಬಿಟ್ರೆ
ಬ್ರಹ್ಮ ಸರಸಿ ಜಾಂಬಕಿಯರೇ ಕೇಳಿ, ಸರಸಿ ಜಾಂಬಕಿಯರೇ ಕೇಳಿ, ಸರಸಿ ಜಾಂಬಕಿಯರೇ ಕೇಳಿ ಅಂತ ಹೇಳಿದಾಗ ಅದು ಭೀಷ್ಮನ ಯೋಗ್ಯತೆಗೆ ಅನುಗುಣವಾಗಿ ಅದನ್ನು ಒಂದೇ ಬಾರಿ ಅಷ್ಟೇ ಮಾಡಿ ಮುಗಿಸಬೇಕು. ಶೃಂಗಾರ ಆದರೆ ಅದು ಬೇರೆ ರೀತಿಯಲ್ಲಿ ಬರಬೇಕಾಗ್ತದೆ. ಈಗ ಅಣ್ಣ ತಂಗಿಗೆ ಕರೆಯುವಾಗಲೂ ಕೂಡ ವರ್ಣನೆ ಮಾಡುವುದುಂಟು ಯಕ್ಷಗಾನದಲ್ಲಿ.
ಹಾ
ಯಾವುದು ಸುಭದ್ರ ಕಲ್ಯಾಣದಲ್ಲಿ ತಂಗಿ ಬಾ ಸೌಭದ್ರೆ ಮಂಗಳ ಸುಗಾತ್ರೆ
ಹಾ ಮತ್ತೆ
ಭೃಂಗ ಚಿಕುರ ಹೀಗೆಲ್ಲ ವರ್ಣನೆ ಮಾಡ್ತಾನೆ. ಅಂದರೆ ಅದು ಶೃಂಗಾರ ಅಂತ ಅರ್ಥ ಅಲ್ಲ. ಹೆಣ್ಣನ್ನು ಕರೆಯುವಾಗೆಲ್ಲ ವರ್ಣನೆ ಮಾಡುವುದು ಕವಿಗಳ ಒಂದು ಪದ್ಧತಿ, ಕವಿ ಸಮಯ ಅಂತಲೇ ಏನು ಹೇಳ್ಬೋದು.
ಹೌದೌದು.
ಮತ್ತು ಕವಿಗೆ ಒಂದು ನಿರ್ದಿಷ್ಟ ಮಾತ್ರಾಗತಿಯ ಒಂದು ಚರಣ ಅವನಿಗೆ ಬೇಕಾಗಿರ್ತದೆ, ಒಂದು ಶಬ್ದ ಬೇಕಾಗಿರ್ತದೆ, ಅದಕ್ಕೆ ಬೇಕಾಗಿ ವರ್ಣನೆಯನ್ನು ವಿಸ್ತಾರವಾಗಿ ಮಾಡಿರ್ತಾನೆ. ಅದನ್ನು ಎಷ್ಟು ಯಾವಾಗ ಔಪಚಾರಿಕವಾಗಿ ಸ್ವೀಕರಿ, ಯಾವ ರಸ, ಸ್ಥಾಯಿ ಭಾವ ಯಾವುದು, ಅದಕ್ಕೆ ಎಷ್ಟು ಅಭಿನಯ ಮಾಡಬೇಕು, ಇದೆಲ್ಲ ನಾವು ಈ ಪಠ್ಯವನ್ನು ಸರಿಯಾಗಿ ಓದಿದ್ರೆ ಸಾಕಾಗ್ತದೆ, ಗೊತ್ತಾಗ್ತದೆ.
ಮತ್ತೆ ಪೂರ್ವರಂಗ ಏನು ಅನ್ನೋದು ಅರ್ಥ ಮಾಡ್ಕೋಬೇಕು.
ಹೌದು, ಅಂದರೆ ನಾವು ತುಂಬ ಅಧ್ಯಯನ ಮಾಡಬೇಕು ಅಂತಲ್ಲ. ಈಗ ಅಧ್ಯಯನ ಮಾಡೋದು ಅಂತಂದ್ಬಿಟ್ರೆ ಪುಸ್ತಕ ಹಿಡ್ಕೊಂಡು ಓದೋದಂತ ಆ ಸೂಕ್ಷ್ಮವನ್ನು ನಮ್ಮ ಸಾಮಾನ್ಯ ಜ್ಞಾನದ ಒಂದು ಆಧಾರದಲ್ಲೇ ನೋಡಿ, ಯಾ ಯಾವನು ಇದೇ ರೀತಿಯಿಂದಲೇ ಹಿಂದಿನ ಕಲಾವಿದರುಗಳು ಈ ಸಾಮಾನ್ಯ ಜ್ಞಾನದ ಆಧಾರದ ಮೇಲಿಂದಲೇ ಏನೂ ಓದದೆ ಹೋದಂಥ ಕಲಾವಿದರು ಮಹಾನ್ ಕಲಾವಿದರಾದದ್ದು ಇದೊಂದು ತಮ್ಮ ಸ್ವಂತ ಸಾಮಾನ್ಯ ಜ್ಞಾನವನ್ನು ವಿನಿಯೋಗಿಸಿ ಅವರು ಪ್ರಸಂಗದ ಸೂಕ್ಷ್ಮವನ್ನು, ಪ್ರಸಂಗದ ಪಠ್ಯವನ್ನು ಓದಿ ತಿಳ್ಕೊಂಡದ್ರಿಂದಲೇ ಅದನ್ನಷ್ಟನ್ನು ಮಾಡಿದರೂ ಇಂದಿನ ಯುವ ಕಲಾವಿದರು ಒಳ್ಳೆಯ ಕಲಾವಿದರಾಗಿ ಹೊರಹೊಮ್ಮುತ್ತಾರೆ.
ಅಲ್ಲ, ಅದರ ಸೂಕ್ಷ್ಮವನ್ನಾದ್ರೂ ಅರ್ಥ ಮಾಡ್ಕೋಬೇಕಲ್ಲ. ಪರಿಧಿ, ಅದು ಪರಿಧಿ. ಇದೇ ಕಾರಣಕ್ಕಾಗಿ
ಅದನ್ನು ಮಾಡದೇ ಇರುವುದೇ, ಮಾಡದೇ ಮಾಡುವ ಅಗತ್ಯ ಇಲ್ಲದೆ ಹೋದಂಥ ಸ್ಥಿತಿಯ ನಿರ್ಮಾಣ ಆಗಿದೆಯಲ್ಲ ನಮ್ಮ ವ್ಯಾಪಾರೀಕರಣದಿಂದ, ಅದು ದುರಂತ.
ಅಲ್ಲ, ಅದಕ್ಕೆ ಪರ್ಯಾಯ ಏನು?
ಅದಕ್ಕೆ ಪರಿಹಾರ ಅದೇ ಕೊಟ್ಟುಕೊಳ್ಬೇಕು. ಅಂದರೆ ನೀವು ಯಾವುದೇ ವಸ್ತುವನ್ನು ಅದರಲ್ಲಿ ಯಾವ ಒಂದು ಗುಣಮಟ್ಟವೂ ಇಲ್ಲದೆ ಕೇವಲ ಪ್ರಚಾರದ ಮೂಲಕ, ಜಾಹೀರಾತಿನ ಮೂಲಕ ಎಷ್ಟು ಕಾಲ ಮಾರಾಟ ಮಾಡುವುದಕ್ಕೆ ಸಾಧ್ಯ? ಕ್ರಮೇಣ ಅದಕ್ಕೆ ಪ್ರತಿಯಾದಂಥ ಒಂದು ಪ್ರಾಡಕ್ಟ್ ಬಂದಾಗ ಇದು ಹಿನ್ನೆಲೆಗೆ ಸರಿದು ಆವಾಗ ಗುಣಮಟ್ಟವನ್ನು ಯ ಎಲ್ಲರೂ ಹೆಚ್ಚಿಸ್ಕೊಳ್ಬೇಕಾದಂಥ ಒಂದು ಸ್ಥಿತಿಗೆ ಹೋದಾಗಲೇ ಇದಕ್ಕೆ ಪರಿಹಾರ ಆಗಬೇಕು ಹೊರತು ಕೇವಲ ಕೃತಕವಾದಂಥ ಪ್ರಯತ್ನದಿಂದ ಇದಕ್ಕೆ ಪ್ರಯ ಬರ್ತದೆ ಅಂತ ನಾನೇನು ಹೇಳಲಾರೆ. ಆದರೂ ಕೂಡ ಯಕ್ಷಗಾನದ ಸಂಘಟನೆಗಳು ಅಲ್ಲಲ್ಲಿ ಇತ್ತೀಚೆಗೆ ಅದರ ಬಗ್ಗೆ ಒಂದು ಜಾಗೃತಿ ಮೂಡ್ತಾ ಇದೆ.
ಎಷ್ಟೋ ಸಂಘಟನೆಗಳು ಈಗ ಗೋಷ್ಠಿ ಕಮ್ಮಟಗಳನ್ನು ಮಾಡ್ತವೆ. ಕಮ್ಮಟಗಳಲ್ಲಿ ಆ ಧ್ವನಿ ಹೇಳ್ತಾ ಇದೆ ಇದು ತಪ್ಪು ಅಂತ. ಕಲಾವಿದರುಗಳೇ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇದ್ದಾರೆ ಸಾಮಾಜಿಕ ಜಾಲದ. ಕೆಲವರು ಕೆಲವರು ಪ್ರಜ್ಞಾವಂತ ಕಲಾವಿದರು ಇರ್ತಾರಲ್ಲ, ಅವರು ನಮಗೆ ಹೀಗಾಗಿದೆ, ನಾವೇನು ಮಾಡೋದು, ಅಲ್ಲಿ ಭಾಗವತರ ಪದ್ಯ ಹೇಳಿದ್ರು ನಾನೇನು ಮಾಡೋದು, ಅಲ್ಲಿ ಕುಣಿದು ಹೋದರೆ ನಮಗೆ ನಾಳೆ ಹೇಳ್ತಾರೆ, ಆದ್ದರಿಂದ ಆ ಪದ್ಯವನ್ನು ಹಾಗೆ ಹೇಳಿದೆ. ಹೀಗೆಲ್ಲ ಕಲಾವಿದರೇ ತಮ್ಮ ತಮ್ಮ ತೊಡಕುಗಳನ್ನು ಸಾರ್ವಜನಿಕವಾಗಿ ತೋಡ್ಕೊಳ್ತಾ ಇದ್ದಾರೆ. ಆ ಮೂಲಕ ಈಗ ನಿಧಾನವಾಗಿ ಜಾಗೃತಿ ಪ್ರೇಕ್ಷಕರಲ್ಲೂ ಬರ್ತಾ ಇದೆ. ಬಂದರೆ ಆವಾಗ ಬದಲಾವಣೆ ಆಗ್ತದೆ.
ಈ ದಿಕ್ಕಿನಲ್ಲಿ ನಿಮ್ಮ ಯಕ್ಷರಂಗ ಏನು, ಎಷ್ಟರ ಮಟ್ಟಿಗೆ ಇವತ್ತಿನ ಮಿತಿಯೊಳಗೆ ಅದು ಕೆಲಸ ಮಾಡ್ತಾ ಇದೆ? ಯಾಕೆಂದರೆ ನಾನು ನಾನು ಗ್ರಹಿಸಿದಾಗೆ ಪ್ರಾಯಶಃ ಇಂಥ ಕೆಲಸಗಳೆಲ್ಲವೂ ಈ ಥರದ ಸೀರಿಯಸ್ ಆದಂಥ ಒಂದು ಪತ್ರಿಕೆಯೋ ಅಥವಾ ಇನ್ನೊಂದೋ ಆ ನೆಲೆಗಳಿಂದಲೇ ಆಗಬೇಕು ಅಂತ ಅನಿಸ್ತದೆ.
ಹೌದು, ಈಗ ನಮ್ಮ ಪತ್ರಿಕೆ ಪ್ರಾರಂಭವಾದದ್ದೇ ಆ ಧೋರಣೆಯೊಟ್ಟಿಗೆ. ಪ್ರೇಕ್ಷಕರು, ನಾನು ತುಂಬ ಕಾಲದಿಂದ ಯಕ್ಷಗಾನ ಪ್ರೇಕ್ಷಕನಾಗಿ ಕಲಾವಿದರು ಅಲ್ಲಿ ರಂಗದಲ್ಲಿ ನಡೆಯುವಂಥ ಎಲ್ಲವನ್ನು ನೋಡಿದಾಗ ನನಗೆ ಅನಿಸಿದ್ದು ಏನಂದರೆ, ಪ್ರೇಕ್ಷಕರಿಗೆ ಎಲ್ಲೋ ಒಂದು ಕಡೆ ಪ್ರೇಕ್ಷಕರಿಗೆ ಪ್ರೇಕ್ಷಕ ಪ್ರಜ್ಞೆ ಜಾಗೃತ ಆಗಬೇಕು. ಪ್ರೇಕ್ಷಕನಿಗೆ ತನಗೆ ಮೋಸ ಆಗ್ತದೆ ಅಂತ ಅನಿಸ್ಬೇಕು. ಆವಾಗ ಮಾತ್ರ ಅವನು ಎಚ್ಚೆತ್ಕೊಳ್ತಾನೆ. ಇವತ್ತು ನಾವೊಂದು ಸಣ್ಣ ಟೂತ್ಪೇಸ್ಟನ್ನು ಒಂದು ಅಂಗಡಿಯಲ್ಲಿ ಖರೀದಿ ಮಾಡಿದ್ರೆ ಅದು ಗುಣಮಟ್ಟ ಸರಿ ಇಲ್ಲವೋ ಅಂತ ನೋಡ್ತೇವೆ, ಯಾವನಾದರೂ ನೋಡ್ತಾನೆ. ಆದರೆ ಇವತ್ತು ಯಕ್ಷಗಾನವೇ ಅಲ್ಲದೆ ಹೋದದ್ದನ್ನು ಯಕ್ಷಗಾನದ ಹೆಸರಿನಲ್ಲಿ ಕೊಟ್ಟರೂ ಕೂಡ ಪ್ರೇಕ್ಷಕರು ಅದನ್ನು ಯಕ್ಷಗಾನ ಅಂತಲೇ ಸ್ವೀಕಾರ ಮಾಡ್ತಾ ಇದ್ದಾರಲ್ಲ, ಈ ಒಂದು ಇಷ್ಟು ದೊಡ್ಡ ಮೋಸ ಮುಗ್ಧ ಪ್ರೇಕ್ಷಕರಿಗೆ ಯಾಕೆ ಅರ್ಥ ಆಗುವುದಿಲ್ಲ ಎಂಬ ಆತಂಕದಲ್ಲಿಯೇ ನಾವು ಯಕ್ಷರಂಗ ಪತ್ರಿಕೆಯನ್ನು ಪ್ರಾರಂಭ ಮಾಡಿದ್ದು. ನಾವು ಈ ಯಕ್ಷ ಪ್ರಾರಂಭದಿಂದಲೂ ಇವತ್ತಿನವರೆಗೆ ಒಂದು ಪತ್ರಿಕೆಯಾಗಿ ಬರಹದ ಮೂಲಕ ಯ ಈ ಅಭಿರುಚಿ ತಿದ್ದುವ ಕೆಲಸವನ್ನು ಎಷ್ಟೆಲ್ಲ ಮಾಡಬಹುದು ಅಷ್ಟನ್ನು ನಾವು ಮಾಡಿದ್ದೇವೆ. ಅಂದರೆ ಇನ್ನೂ ಸರಳವಾಗಿ ಹೇಳುವುದಿದ್ರೆ, ಇಪ್ಪತ್ತು ವರ್ಷದಿಂದ ಯಕ್ಷರಂಗ ಪತ್ರಿಕೆಯನ್ನು ನಿರಂತರವಾಗಿ ಓದಿದ ಒಬ್ಬ ಪ್ರೇಕ್ಷಕರ ಯಕ್ಷಗಾನವನ್ನು ನೋಡುವ ದೃಷ್ಟಿ ಬೇರೆ ಇರ್ತದೆ, ಅದನ್ನು ಓದದೆ ಹೋದವನು ನೋಡುವ ದೃಷ್ಟಿ ಬೇರೆ ಇರ್ತದೆ. ನಾವು ಇಲ್ಲಿವರೆಗೆ ಯಕ್ಷಗಾನದ ಅತ್ಯುತ್ತಮ ಪ್ರಯೋಗಗಳನ್ನು ಪರಿಚಯಿಸಿದ್ದೇವೆ. ಯಕ್ಷಗಾನದ ಚಾರಿತ್ರಿಕ ಬರಹಗಳನ್ನು ಜನ ಓದಲೇಬೇಕು, ಅದನ್ನು ಕೂಡ ಮರುಪ್ರಕಟಣೆ ಮಾಡಿದ್ದೇವೆ. ಒಳ್ಳೆಯ ಕಲಾವಿದರ ಸಂದರ್ಶನವನ್ನು ಮಾಡಿದ್ದೇವೆ. ಯಾರು ಕೇವಲ ಜನಪ್ರಿಯತೆ ಪಾಮರ ರಂಜನೆಯ ಹಾದಿಯನ್ನೇ ಹಿಡಿದು ಹೋಗ್ತಾರೋ ಅಂಥವರನ್ನು ವೈಭವೀಕರಿಸುವ ಕೆಲಸವನ್ನು ನಾವಿಲ್ಲಿವರೆಗೆ ಮಾಡಲಿಲ್ಲ. ಒಂದೊಮ್ಮೆ ಅಂಥ ಕಲಾವಿದರು ಮಾಡಿದಂಥ ಒಳ್ಳೆಯ ಕೆಲಸವನ್ನಷ್ಟೇ, ರಂಗಟನಾತ್ಮಕ ಒಳ್ಳೆಯ ಕೆಲಸವನ್ನಷ್ಟೇ ನಾವು ಜನರ ಮುಂದೆ ಇಟ್ಟಿದ್ದೆ ಹೊರತು ಅವರಿಗೆ ಶ್ರೇಷ್ಠ ಕಲಾವಿದರ ಸ್ಥಾನವನ್ನು ನಾವು ಕೊಡಲಿಲ್ಲ. ಬೇರೆ ಬೇರೆ ರೀತಿಯ ಬರಹಗಾರರನ್ನು ನಾವು ಎದುರು ಮಾಡಿದ್ದೇವೆ. ಪ್ರಾಯೋಗಿಕ ವಿಮರ್ಶೆಯನ್ನು ನಾವು ಪ್ರೋತ್ಸಾಹಿಸಿದ್ದೇವೆ. ನಮ್ಮ ಪತ್ರಿಕೆ ಬರುವಲ್ಲಿವರೆಗೆ ತುಂಬ ನಕಾರಾತ್ಮಕವಾಗಿ ಬರೆಯುವವರಿಗೆ ಎಲ್ಲಿಯೂ ಅವಕಾಶ ಇರಲಿಲ್ಲ. ಯಾವ ಪತ್ರಿಕೆಗಳು ಅದನ್ನು ಪ್ರಕಟ ಮಾಡ್ತಾರೆ. ನಾವು ಈ ಪ್ರದರ್ಶನಗಳಾದಂಥ ಅಪಸವ್ಯಗಳನ್ನು ಅದನ್ನು ಟೀಕಿಸಿ ಬರೆಯುವಂಥ ಲೇಖನಗಳನ್ನು ನಾವು ಯಕ್ಷರಂಗ ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ್ದೇವೆ. ಇವತ್ತಿಗೂ ಅಂಥವುಗಳಿಗೆ ಮುಕ್ತ ಅವಕಾಶ ಇದೆ. ವ್ಯವಸ್ಥಿತವಾಗಿ ಅದನ್ನು ಬರೆದು ಕೊಟ್ಟರೆ ನಾವು ಯಕ್ಷರಂಗ ಪತ್ರಿಕೆಯಲ್ಲಿ ಓದ್ತೇವೆ. ನಾವು ಏನಾದರೂ ಹೆಚ್ಚು ಕಮ್ಮಿ ಮಾಡಿದ್ರೆ ಯಕ್ಷರಂಗದಂಥ ಪತ್ರಿಕೆಯಲ್ಲಿ ನಾಳೆ ಟೀಕೆ ಬರ್ಬೋದು ಎನ್ನುವ ಭಯವನ್ನು ನಾವು ಒಂದು ವಲಯದ ಕಲಾವಿದರಲ್ಲಿ ಆದರೂ ಹುಟ್ಟುಹಾಕುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಅಂತ ನಮಗೆ ಸಮಾಧಾನ ಇದೆ.
ಬರ್ಬೋದು.
ಮತ್ತು ಯಕ್ಷಗಾನ ರಂಗಭೂಮಿಗೆ ನಾವು ಇಡೀ ಯಕ್ಷಗಾನ ವ್ಯಕ್ತಿ ಕೇಂದ್ರಿತ ಆಗಿದೆ ಅಂತ ನಾನು ಭಾವಿಸ್ತೇನೆ. ಒಬ್ಬ ಕಲಾವಿದನಿಗೆ ಅನ್ಯಾಯ ಆದಾಗ ಜನರು ಬೀದಿಗಿಳಿದಾಗ, ಇಡೀ ರಂಗಭೂಮಿಗೆ ಅನ್ಯಾಯ ಆದಾಗ ಬೀದಿಗಿಳಿಯುವುದಿಲ್ಲ. ನೋಡಿ, ಯಕ್ಷಗಾನದಲ್ಲಿ ಪಠ್ಯ ಅಂತ ಒಂದು ಬಂತು. ಗೌರ್ಮೆಂಟ್ನವರು ಪಠ್ಯವನ್ನು ತಂದರು. ಎಲ್ಲ ಕಲಾವಿದರಿಗೆ ಈ ಯಕ್ಷಗಾನ ಕೇಂದ್ರಗಳಲ್ಲಿ ಯಕ್ಷಗಾನ ಕಲಿಸಿ, ಯಕ್ಷಗಾನದಲ್ಲಿಯೂ ಕೂಡ ಸೀನಿಯರ್ ಜೂನಿಯರ್ ಎಕ್ಸಾಮ್ಗಳನ್ನು ಮಾಡುವ ಉದ್ದೇಶದಿಂದ, ಉದ್ದೇಶ ಒಳ್ಳೆಯದೇ, ತಗೊಂಡು ಬಂದರು. ಆದರೆ ಆ ಪಠ್ಯ ಹೇಗೆ ಬಂತು ಅಂತಂದರೆ ಅದರಲ್ಲಿ ತುಂಬ ಆಕ್ಷೇಪಾರ್ಹ ಸಂಗತಿಗಳು ಬಂತು. ಉತ್ತರ ಕನ್ನಡದ ಪದ್ಧತಿಯ ಕುರಿತು ಅಲ್ಲಿ ಯಾವ ಉಲ್ಲೇಖವನ್ನೇ ಮಾಡಲಿಲ್ಲ. ಇಡೀ ಪಟ್ ಸರ್ಕಾರ ತಂದಂಥ ಪಠ್ಯದಲ್ಲಿ ಉಲ್ಲೇಖವೇ ಇಲ್ಲ. ಶಿವರಾಮ್ ಕಾರಂತರಂಥವರ ಕೊಡುಗೆಯನ್ನೇ ಮೆನ್ಷನ್ ಮಾಡಲಿಲ್ಲ. ಯಕ್ಷಗಾನಕ್ಕೆ ಕಥಕ್ಕಳಿಗೆ ವಲ್ಲತೋಳ್ ನಾರಾಯಣ ವಲ್ಲತೋಳ್ ನಾರಾಯಣ ಮೆನನ್ ಹೇಗೋ ಯಕ್ಷಗಾನ ರಂಗಭೂಮಿಗೆ ಶಿವರಾಮ್ ಕಾರಂತರು. ಶಿವರಾಮ್ ಕಾರಂತ ಯಕ್ಷಗಾನದ ಇತಿಹಾಸದಲ್ಲಿ ನನ್ನ ಪ್ರಕಾರ ನೀವು ಎಷ್ಟೇ ಕಾಂಪ್ರಹೆನ್ಸಿವ್ ಆಗಿ ಸಂಕ್ಷಿಪ್ತವಾಗಿ ಯಕ್ಷಗಾನದ ಇತಿಹಾಸ ಬರೆದರೂ, ಸಣ್ಣ ಮಕ್ಕಳಿಗೆ ತಿಳಿಸುವಂಥ ಇತಿಹಾಸವನ್ನು ಸಂಕ್ಷಿಪ್ತವಾಗಿ ಸರಳವಾಗಿ ಬರೆದರೂ ಅಲ್ಲಿ ಶಿವರಾಮ್ ಕಾರಂತರ ಹೆಸರು ತಪ್ಪೋಗಲಿಕ್ಕೆ ಸಾಧ್ಯವೇ ಇಲ್ಲ.
ಸಾಧ್ಯವೇ ಇಲ್ಲ.
ಆದರೆ ಅಲ್ಲಿ ಅದನ್ನು ಬಿಟ್ಟಿದ್ದಾರೆ. ನಾವು ಅದನ್ನು ಯಕ್ಷರಂಗ ಪತ್ರಿಕೆಯಲ್ಲಿ ಖಂಡಿಸದ್ದಷ್ಟೇ ಅಲ್ಲ, ಅದರ ಬಗ್ಗೆ ಸಾರ್ವಜನಿಕವಾಗಿ ಬೇರೆ ಬೇರೆ ಕಲಾವಿದರಿಂದ ಅದನ್ನು ಬರೆಸಿ ನಾವು ಹಾಕಿದ್ದೆವು ನೋಡಿ. ಆದರೆ ನಮ್ಮ ಕಲಾವಿದರು ಅದರ ಬಗ್ಗೆ ಯಾರೂ ಧ್ವನಿ ಎತ್ತಲಿಲ್ಲ. ಆದರೆ ನಾವು ಯಕ್ಷರಂಗ ಪತ್ರಿಕೆಯಲ್ಲಿ ಅದಕ್ಕೆ ಧ್ವನಿ ಎತ್ತಿದ್ದೇವೆ. ಆವಾಗ ಅದರ ಮೂಲಕ ಗಮನ ಸೆಳೆಯುವಂಥ ಪ್ರಯತ್ನವನ್ನು ಮಾಡಿದ್ದೆ. ಹಾಗೆ ಯಕ್ಷಗಾನದ ಯಕ್ಷ ಬದಲಾವಣೆ ಈಗ ಅದು ಸರ್ಕಾರದ ಮುಂದಿದೆ ಬಹುತೇಕ.
ಬದಲಾವಣೆ ಆಯ್ತಾ?
ಅದು ಅದನ್ನು ಅದರ ಮೇಲೆ ಸ್ಟೇ ಸ್ಟೇ ಉಂಟು ಅಂತ ಏನು ಸ್ಟೇ ಉಂಟು ಅಂತ ಒಂದು ಉಂಟು.
ಕಾರ್ಯರೂಪ ಕಾರ್ಯರೂಪಕ್ಕೆ ತಂದಿಲ್ಲ, ಇನ್ನು
ಎಮ್ ಎ ಹೆಗಡೆ ಅವರು ಅಧ್ಯಕ್ಷರಾಗಿದ್ದಾಗ ಅದನ್ನು ತರುವಂಥ ಪ್ರಯತ್ನವನ್ನು ಮಾಡಿದರು. ಆದರೆ ಅದರಲ್ಲಿ ಆ ಸಮಿತಿಯಲ್ಲಿದ್ದವರೇ ಅದ ನಂತರ ಬಂದದ್ದು ಆಗ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ನಿಜವಾಗಿ ಅವರು ಹೇಳಿದ್ದು ಬೇರೆ, ಅಲ್ಲಿ ಪ್ರಿಂಟ್ ಆಗಿ ಬಂದದ್ದು ಬೇರೆ ಅಂತ ರೀತಿಯಲ್ಲಿ ಸದಸ್ಯರುಗಳು ನಮ್ಮ ಯಕ್ಷರಂಗ ಪತ್ರಿಕೆಯಲ್ಲೇ ಬರೆದರು.
ಬಂದದ್ದೇ ಬೇರೆ.
ಬರೆದು ಅದು ನಮ್ಮ ನಮಗೂ ಕೂಡ ಅಸಮಾಧಾನ ಉಂಟು ಅಂತ ಆ ಕಮಿಟಿ ಸಮಿತಿಯಲ್ಲಿ ಯಾರ್ಯಾರು ಇದ್ದರಲ್ಲ ಅಲ್ಲೇ ಕೆಲವರು ಬರೆದರು. ಅಂದರೆ ಸರ್ಕಾರದ ವ್ಯವಸ್ಥೆ ಅದು. ಸರ್ಕಾರ ತರಾತುರಿಯಲ್ಲಿ ಯಾವುದನ್ನು ತರುವಾಗ ಹಲವು ಜನರನ್ನು ಕೇಳಿ ತರುವಾಗ ಅವ್ಯವಸ್ಥೆ ಆದಂಥದ್ದು, ಅದನ್ನು ಸರಿಪಡಿಸುವ ಪಠ್ಯ ಆಗಬೇಕು. ಅದನ್ನು ನಮ್ಮ ಯಕ್ಷರಂಗ ಪತ್ರಿಕೆ ಮೂಲಕ ನಾವು ಈ ರೀತಿಯಾಗಿ ಯಕ್ಷಗಾನ ರಂಗಭೂಮಿಯ ಇತಿಹಾಸ ಒಟ್ಟಾರೆ ಇದರ ಬೆಳವಣಿಗೆ ದೃಷ್ಟಿಯಿಂದ ನೋಡಿ. ಈಗ ಮೊನ್ಮೊನ್ನೆ ಪ್ರಜಾವಾಣಿಯಲ್ಲಿ ಎ ನಾರಾಯಣ ಎನ್ನುವರು ಒಂದು ಲೇಖನ ಬರೆದು ಪಕ್ಷಗಾನ ಅಂತ, ಯಕ್ಷಗಾನ ಪ ಪಕ್ಷಗಾನವಾಗುತ್ತಿರುವ ಯಕ್ಷಗಾನ. ಇದು ಎಷ್ಟು ದೊಡ್ಡ ಅನ್ಯಾಯ ಅಂತಂದರೆ, ಎಲ್ಲೋ ಕೆಲವು ಜನ ಯಕ್ಷಗಾನದ ಅರ್ಥಧಾರಿಗಳು ಯಾವುದೋ ಮೇಳದಲ್ಲಿ ಅರ್ಥ ಹೇಳುವಾಗ ಬಿ ಜೆ ಪಿ ಮತ್ತು ನರೇಂದ್ರ ಮೋದಿಯವರನ್ನು ಸಮೀಕರಿಸಿ ವೈಭವೀಕರಿಸುವ ರೀತಿಯಲ್ಲಿ ಅರ್ಥ ಹೇಳ್ತಾರೆ ಎಂಬ ಕಾರಣಕ್ಕಾಗಿ ಇಡೀ ಇಷ್ಟು ಸಮೃದ್ಧವಾದ ವಿಶಾಲ ಪ್ರದೇಶದ ಜನದ ಜನಮನದ ಜೀವನಾಡಿಯ ಅಂತ ಯಕ್ಷಗಾನವನ್ನು ಒಂದು ಪಕ್ಷದ ಮುಖವಾಣಿ ಅಂತ ಕರೆದ್ರಲ್ಲ, ಅದು ನಾಡಿನ ಅತ್ಯುನ್ನತ, ಇದು ದೊಡ್ಡ ಅನ್ಯಾಯ.
ಸಮೀಕರಿಸಿ
ಒಂದು ಕಲಾವಿದನಿಗಾದ ಅನ್ಯಾಯದ ಹತ್ತು ಪಟ್ಟು ಇಡೀ ಯಕ್ಷಗಾನ ರಂಗಭೂಮಿಗೆ ಆದಂಥ ಒಂದು ದೊಡ್ಡ ಅನ್ಯಾಯ. ಅದರ ವಿರುದ್ಧ ಯಾರೂ ಬರೀಲಿಲ್ಲ, ಯಾರೂ ಮಾತಾಡಲಿಲ್ಲ, ಯಾವ ಸೂಪರ್ ಸ್ಟಾರ್ ಕಲಾವಿದರು ಮಾತ್ರ. ಅವರಿಗೆ ಅರ್ಥ ಆಯ್ತೋ ಇಲ್ಲೋ ಗೊತ್ತಿಲ್ಲ ಮೊದಲನೇದಾಗಿ ಅದರ ಇಂಪ್ಲಿಕೇಶನ್ ಏನಂತ. ಯಾರು ಪ್ರಭಾಕರ್ ಜೋಶಿಯವರು ಯಕ್ಷಗಾನದ ಬಹುಶ್ರುತ ವಿದ್ವಾಂಸರು ಅದಕ್ಕೆ ಪ್ರತಿಕ್ರಿಯಾತ್ಮಕವಾಗಿ ಬರೆದು ಕಳಿಸಿದರು ಎಲ್ಲಿಗೆ, ಪ್ರಜಾವಾಣಿಗೆ. ಆದರೆ ಅದನ್ನೆಲ್ಲ ಎಡಿಟ್ ಮಾಡಿ ನಾಲ್ಕೇ ವಾಕ್ಯ ಹಾಕಿದರು. ಇದು ಕೂಡ ದೊಡ್ಡ ಅನ್ಯಾಯ.
ಹೌದೌದು.
ಯಕ್ಷಗಾನದ ಯಕ್ಷಗಾನದ ಕುರಿತು ಇಷ್ಟು ಇಡೀ ಜೀವಮಾನ ಸಾಧನೆ ಮಾಡಿದ ಒಬ್ಬ ಅತ್ಯುನ್ನತ ಮಟ್ಟದ ಒಬ್ಬ ಬಹುಶ್ರುತ ಯಕ್ಷಗಾನದ ತಜ್ಞ ವಿದ್ವಾಂಸನ ಲೇಖನವನ್ನು ಎಡಿಟ್ ಮಾಡುವ ಯೋಗ್ಯತೆ ಆ ಸಂಪಾದಕರಿಗೆ ಉಂಟೋ ಇಲ್ವೋ ನಾನು ಕೇಳೋದಿಲ್ಲ, ಇಲ್ಲ.
ಅಂದರೆ ಈಗ ಪಕ್ಷ ಇಲ್ಲ. ಹೌದು,
ಅದನ್ನು ಅವರು ಆ ಇಡೀ ರಂಗಭೂಮಿಗೆ ಗೌರವದಿಂದ ಅವರು ಪ್ರಕಟಿಸಬೇಕಾಗಿತ್ತು, ಪ್ರಕಟಿಸಲಿಲ್ಲ. ಮೇಲೆ ನಾವು ನಮ್ಮ ಫೇಸ್ಬುಕ್ನಲ್ಲಿ ನಾನು ಬರೆದೆ, ಅದನ್ನು ಯಕ್ಷರಂಗದಲ್ಲೂ ಕೂಡ ನಾವು ಬರೆದಾಗ ಅದಕ್ಕೆ ವ್ಯಾಪಕವಾಗಿ ಪ್ರಶಂಸೆ ಎಲ್ಲ ಕಡೆಯಲ್ಲೂ ವ್ಯಕ್ತ ಆಯಿತು. ಇದೊಂದು ಒಳ್ಳೆಯ ಕೆಲಸ ಮಾಡಿದ್ರಿ, ನಾವೆಲ್ಲ ಓದಿದ್ವು, ಇದು ತಪ್ಪು ಅಂತ ಅನಿಸುವಂತ. ಅಂದರೆ ನಮ್ಮ ಪತ್ರಿಕೆ ಇಡೀ ಯಕ್ಷಗಾನ ರಂಗಭೂಮಿ ಹಿತ ಒಂದು ಹಿತಾಸಕ್ತಿಯನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಎಷ್ಟೋ ಕೆಲಸಗಳನ್ನು ಮಾಡಿದೆ. ಇನ್ನೂ ಎಷ್ಟೋ ತಪ್ಪೋಗಿರ್ಬೋದು, ನಮ್ಗೆ ಗೊತ್ತಿರುವುದಿಲ್ಲ, ಯಾವುದೋ ಎಲ್ಲಿಯೋ ಅನ್ಯಾಯ ಅದು ಗೊತ್ತಿರುವುದಿಲ್ಲ. ನಮ್ಮ ಗಮನಕ್ಕೆ ಬಂದಾಗ ನಾವು ಅದನ್ನು ನಾವು ಖಂಡಿಸಿದ್ದೇವೆ. ಮತ್ತು ಅಲ್ಲಿ ಕಲಾವಿದರ ಹಿತಾಸಕ್ತಿ ಇರ್ಬೋದು, ಯಕ್ಷಗಾನ ರಂಗಭೂಮಿಯ ಹಿತಾಸಕ್ತಿಯ ಈಗ ಕಟೀಲು ಮೇಳದಲ್ಲಿ ಕಲಾವಿದರಿಗೆ ಮತ್ತು ಮೇಳದ ಯಜಮಾನರಿಗೆ ತುಂಬ ಟಸಲ್ ಆಯಿತು ತೆಂಕುತಿಟ್ಟಿನಲ್ಲಿ, ದೂರದ ತೆಂಕುತಿಟ್ಟಿನಲ್ಲಿ. ಆವಾಗ ನಾವು ಆ ಅಮಾಯಕ ಕಲಾವಿದರ ಪರವಾಗಿ ನಾವು ಸಾಕಷ್ಟು ಒಂದು ಹೌದು ಧ್ವನಿ ಎತ್ತಿದ್ದೇವೆ.
ಧ್ವನಿ ಎತ್ತಿದ್ರು.
ಅಂಥ ಕೆಲಸಗಳನ್ನು ಕೂಡ ನಾವು ಮಾಡಿದ್ದೇವೆ. ಕೇವಲ ಒಂದು ಪತ್ರಿಕೆಯಿಂದಾಗಲಿ, ಕೇವಲ ಒಂದು ಯಕ್ಷಗಾನ ಕಲಾಕೇಂದ್ರದಿಂದಾಗಲಿ, ಕೇವಲ ಒಬ್ಬ ವ್ಯಕ್ತಿಯಿಂದಲಾಗಲಿ ಯಕ್ಷಗಾನಕ್ಕೆ ಎಲ್ಲವೂ ಆಗಲಿಕ್ಕೆ ಸಾಧ್ಯ ಇಲ್ಲ ಹೇಳುವ ಮಿತಿಯನ್ನು ಅರ್ಥ ಮಾಡಿಕೊಂಡು ಎಲ್ಲರೂ, ನಾನು ಮೊದಲೇ ಹೇಳಿದಂಗೆ ಎಲ್ಲರೂ ಸಂಘಟಿತರು, ಯಕ್ಷಗಾನದ ಒಟ್ಟಾರೆ ಕಾಳಜಿಯುಳ್ಳಂಥ ಎಲ್ಲ ವರ್ಗವೂ ಸೇರಿ ಸಂಘಟಿತ ಪ್ರಯತ್ನ ಕೇಳಿದರೆ ಯಕ್ಷಗಾನಕ್ಕೆ ಉಜ್ವಲವಾದ ಭವಿಷ್ಯ ಉಂಟು ಅಂತ ಹೇಳ್ಬೋದು.
ಈಗ ಆ ಥರದ ಕೆಲಸ ಮಾಡುವ ಸಾಧ್ಯತೆ ಇದೆಯಾ?
ಅದು ಸಂಘಟನೆ ಮೂಲಕ ಕೆಲವೊಂದು ಸಂದರ್ಭಗಳ, ಈಗ ಡಾಕ್ಟರ್ ಜಿ ಎಲ್ ಹೆಗಡೆಯವರು ಅಕಾಡೆಮಿಯ ಅಧ್ಯಕ್ಷರಾಗಿರುವಾಗ ಯಕ್ಷಗಾನ ಮಹಾಸಮ್ಮೇಳನ ಅಂತ ಮಾಡಿದರು. ಇದು ಚಾರಿತ್ರಿಕವಾದಂಥದ್ದು, ಇಲ್ಲಿವರೆಗೆ ಆಗಿರಲಿಲ್ಲ. ಸರ್ಕಾರದ ಪ್ರಾಯೋಜಕತ್ವದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಎರಡು ದಿವಸಗಳ ವೈಭವದ ಉಡುಪಿಯಲ್ಲಿ ಸಮ್ಮೇಳನ ನಡೆಯಿತು. ಅಂಥ ಸಮ್ಮೇಳನದಲ್ಲಿ ಇಂಥ ಸಮಸ್ಯೆಗಳ ಕುರಿತು ಚರ್ಚಿಸುವುದಕ್ಕೆ ಒಂದು ಒಳ್ಳೆಯ ವೇದಿಕೆ ಆಗ್ತದೆ. ಅವ ಆದರೆ ಅಂಥ ಆ ಸಮ್ಮೇಳನ ಮೊದಲನೇ ಬಾರಿ ಆದ್ದರಿಂದ ಅಲ್ಲಿ ಸಮಯದ ಅಭಾವ ಇತ್ತು. ಒಂದೇ ತಿಂಗಳಿನಲ್ಲಿ, ಒಂದೇ ಹದಿನೈದು ದಿವಸದಲ್ಲಿ ಇಡೀ ಯಕ್ಷಗಾನ ರಂಗಭೂಮಿಗೆ ಒಂದು ಮಹಾಸಮ್ಮೇಳನ ಮಾಡುವುದಕ್ಕೆ ಅವಕಾಶ ಆಗಲಿಲ್ಲ, ಅನೇಕ ಸಮಸ್ಯೆಗಳಿದ್ದದ್ರಿಂದ. ಸರ್ಕಾರ ಇದೇ ರೀತಿಯಲ್ಲಿ ಒಂದು ಸಮ್ಮೇಳನವನ್ನು ಮಾಡಿ ಅದಕ್ಕೆ ಅನುದಾನವನ್ನು ಕೊಟ್ಟರೆ ಅಂಥ ಸಮ್ಮೇಳನದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಹಾಂ ಎಲ್ಲ ರೀತಿಯ ಸಮಸ್ಯೆಗಳನ್ನು ಅಲ್ಲಿ ಚರ್ಚಿಸುವುದಕ್ಕಾಗ್ತದೆ.
ಈ ಸಾಹಿತ್ಯ ಸಮ್ಮೇಳನದ ಹಾಗೇನೆ.
ನಾವು ಬೇರೆ ಬೇರೆ ಕಡೆಯಲ್ಲಿ ಚರ್ಚೆ ಮಾಡುವ ಮಾಡಿದರೆ ಅದು ಇಡೀ ರಂಗಭೂಮಿಯ ಗಮನ ಸೆಳೆಯುವುದಿಲ್ಲ. ಆದರೆ ಯಕ್ಷಗಾನದಂಥ ಒಂದು ಮಹಾಸಮ್ಮೇಳನದಲ್ಲಿ ಯಕ್ಷಗಾನದ ಈ ಸಮಸ್ಯೆಗಳ ಕುರಿತು ಚರ್ಚೆ ಮಾಡಿದಾಗ ಅದು ಸರ್ಕಾರದ ಗಮನಕ್ಕೂ ಬರ್ತದೆ ಮತ್ತು ಅದರಿಂದ ಬಹಳ ವಿಧಾಯಕವಾದ ಬೆಳವಣಿಗೆ ಕಾರಣವಾಗಬಹುದು. ಅಂಥ ಪ್ರಯತ್ನಗಳು ನಡೀಬೇಕು. ಹಾಗೆಯೇ ಒಂದು ಯಕ್ಷಗಾನ ಅಧ್ಯಯನ ಕೇಂದ್ರ, ರೆಪರ್ಟರಿ, ಯಕ್ಷಗಾನಕ್ಕೆ ಸಂಬಂಧಪಟ್ಟಂಥ ಒಂದು ರೆಪರ್ಟರಿ ರಂಗಾಯಣದ ಮಾದರಿಯಲ್ಲಿ ನಡಿಬೇಕು. ಈಗ ಕಾರ್ಕಳದಲ್ಲಿ ಯಕ್ಷಗಾನ ರಂಗಾಯಣ ಅಂತ ಮಾಡಿದ್ದಾರೆ, ಆದರೆ ವಾಸ್ತವವಾಗಿ ಅದರ ಉದ್ದೇಶ ಯಕ್ಷಗಾನಕ್ಕೆ ಸಂಬಂಧಪಟ್ಟಂತೆ ಪ್ರಯೋಗಗಳನ್ನು ಮಾಡುವುದಲ್ಲ.
ಹ್ಞೂ
ಅದು ಈ ಆ ರಂಗಾಯಣ ಇದ್ದಂಥ ಪ್ರದೇಶದಲ್ಲಿ ಯಕ್ಷಗಾನವು ಒಂದು ಪ್ರಮುಖ ಕಲೆಯಾದ್ದರಿಂದ ಆ ಕಲೆಗೆ ಒಂದು ಗೌರವ ಕೊಡಬೇಕು ಅಂತ ಅಷ್ಟೇ ಯಕ್ಷಗಾನ ರಂಗಾಯಣ ಅಂತ ಹಾಕಿದ್ದಾರೆ. ವಾಸ್ತವವಾಗಿ ಸರ್ಕಾರದ ಉದ್ದೇಶ ಯಕ್ಷಗಾನಕ್ಕೆ ಸಂಬಂಧಪಟ್ಟದ್ದು, ಅದು ರಂಗಾಯಣವೇ. ಆದರೆ ಪೂರ್ಣ ಪ್ರಮಾಣದಲ್ಲಿ ಯಕ್ಷಗಾನಕ್ಕೆ ಒಂದು ರಂಗಾಯಣ ಬರಬೇಕು. ಅದು ಎಲ್ಲಿ ಬರ್ ಎಲ್ಲಿಯೇ ಬರಲಿ, ಅದು ಅದು ಎಲ್ಲ ತಿಟ್ಟುಮಟ್ಟುಗಳ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ನಡಿಬೇಕು. ನಮ್ಮಲ್ಲಿ ದೊಡ್ಡ ಸಮಸ್ಯೆ ಏನಂತಂದರೆ, ನೀವು ಹೊನ್ನಾವರದಲ್ಲಿ ಒಂದು ಅಧ್ಯಯನ ಕೇಂದ್ರ ಆದರೆ ಹೊನ್ನಾವರ ಸುತ್ತಮುತ್ತಲಿನ ಆಗ್ಬಿಡ್ತದೆ, ಮಂಗಳೂರಿನಲ್ಲಿ ಅಧ್ಯಯನ ಕೇಳಿದ್ರೆ ಮಂಗಳೂರು ಸುತ್ತಮುತ್ತಲ, ಉಡುಪಿಲಾದರೆ ಉಡುಪಿ ಸುತ್ತಮುತ್ತ, ಹಾಗಾಗಬಾರ್ದು.
ಅಷ್ಟೇ ಪ್ರಾದೇಶಿಕ, ಅದು
ಪ್ರಾದೇಶಿಕ, ಯಾಕೆಂದರೆ ಯಕ್ಷಗಾನ ಇನ್ನೂ ಪ್ರಾದೇಶಿಕ ಕಲೆಯಾಗಿ ಉಳ್ಕೊಂಡಿದೆ ಎನ್ನುವುದನ್ನು ಅದು ಪುಷ್ಟೀಕರಿಸ್ತದೆ. ಎಲ್ಲಿಯೇ ಆಗಲಿ ಅದು ಸಹ ಎಲ್ಲಿಯೇ ಆಗಲಿ ಎಲ್ಲ ಪ್ರದೇಶದ ಎಲ್ಲ ತಿಟ್ಟಿನ ಒಂದು ಪ್ರಾತಿನಿಧ್ಯ ಆಗಬೇಕು, ಕೆಲಸಗಳು ಆಗಬೇಕು, ಆಗ ಪ್ರಯೋಜನ ಆಗ್ತದೆ.
ಸಮಷ್ಟಿ ಇದ್ದಾಗ ಸೊ ಅದಾಗಲಿ ಅಂತ ಆಶಿಸುವ.
ಅದು ಆದಷ್ಟು ಶೀಘ್ರವಾಗಿ ಆಗಲಿ. ಎಲ್ಲರೂ ಯಕ್ಷಗಾನಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವರ್ಗದವರು ಒಂದಾಗಲಿ ಮತ್ತು ಕಲೆಯ ಮೇಲಿನ ಕಾಳಜಿಯಿಂದ ನಾವು ನಮ್ಮ ನಮ್ಮ ವೈಯಕ್ತಿಕ ಹಿತಾಸಕ್ತಿಯನ್ನು ಕೆಲವು ಕ್ಷಣದ ಮಟ್ಟಿಗಾದರೂ ಬದಿಗಿಟ್ಟು ದಿವ್ ದಿನಕ್ಕೆ ಕೆಲವು ಕ್ಷಣವಾದರೂ ನಾವು ಆ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಯಕ್ಷಗಾನ ಯಕ್ಷಗಾನಂ ಗೆಲ್ಗೆ ಅಂತ ನಾವು ಹೇಳುವ ಮಾತಿಗೆ ಅರ್ಥ ಉಂಟು.
ಬಿಟ್ಟು ಬಿಟ್ಟು ಹೌದು. ನಮಸ್ತೆ.
ನಮಸ್ಕಾರ.